ತಾಯಿಗಿಂತ ಬಂದಿಲ್ಲ ಜಗತ್ತಿನೊಳಗ ತಾಯಿ ತಂದೆನಂತಾರು ಬಹಳ ಶ್ರೇಷ್ಠ ಅದರ ಬಸಣ್ಣ.
ಯಾರ್ದಾರ ತಲೆ ಕೆಡಿಸಿರ್ ನೀವ್ ಹಿಂಗಂದು ನನ್ನ ತಂದಿ ಬಳಗ ಹೆಚ್ಚನ್ರಿ, ಹೆಗಲ ಮ್ಯಾಗ ಕುಣಸೊಂದಿ ಪೌಳಿ ಎಲ್ಲ ತಿರ್ಗಾಡ್ತೀನಿ.
ಯಾಕೋ ಮತ್ತ
ಈ ಮಣ್ಣು ತಿನ್ನು ಕಂಪನಿ ಅಂದ್ರೆ ನನಗ ಅವ್ರಿಗೆ ಆಗಿ ಬರಂಗಿಲ್ಲ ಸನ್ಯಾ.
ಯಾಕೋ ಮಣ್ಣು ತಿನ್ನು ಕಂಪನಿ?
ನಮ್ಮವ್ವಗಳು ಸುಮಾರು ಯಾರು ಇಲ್ಲ
ತಾಯಿ ಅಂದ್ರ ಹೊಟ್ಯಾಗ ಬೆಂಕಿ ಬಿಡ್ತದ, ಮತ್ ಯಾರಂದ್ರ ಹೊಟ್ಯಾಗ ತಂಪಾಕದು?
ಬಿಡ್ತಾರಿವ. ನಮಗ್ ಹ್ಯಾಂಡ್ರ ಅಂದ್ರ ತಂಡಗ ಹಾಕೋದು ಹೊಸನ್ಯಾ.
ಹೆಂಡತಿ ಅಂದ್ರ ಹೊಟ್ಯಾಗ ತಂಪಾಕದ.
ಹೌದ್ರಿವ.
ಅಂತದ್ ಏನ್ ಮಾಡ್ಯಾಳ ನಿನಗ?
ಹದಿನೈದು ದಿನ ಆತ್ ನಾವು ಊರ್ ಬಿಟ್ಟೇವ್ರಿ.
ಹಾ,
ಈ ನಾಳೆ ನಾಡ್ದ ಮುಗ್ಸೊಂದ್ ಅಚ್ಚಿ ನಾಡ ನಮ್ಮನ್ನ ಊರಿಗೆ ಬಿಟ್ರ ಅಂದ್ರ ಹರೆ ಒತ್ತದ ಬಗ್ಯಾನ ಹೋಗಿ ಕ್ಯಾಂತಿ, ಜಳಕ ಮಾಡ್ಸಕ್ ಕ್ಯಾಂತಿ, ಊಟಕ್ ಬಡ್ಸಕ್ ಕ್ಯಾಂತಿ, ಮತ್ ನಿಮ್ ಜೋಡ ಹಾಡ್ಕಿ ಬರೋ ಟೈಮ್ದಾಗ್ರಿ ಟಾಟಾ ಮಾಮ ಅನ್ನ ಕ್ಯಾಂತಿ.
ಬಿಟ್ಟು ಅಂದ್ರ ಏನ್ ಮಾಡ್ತಾಳು
ಓ ಅದಕ್ಕೆ ಹೆಚ್ಚಿನ.
ಬಸಣ್ಣ?
ಏನ್ರಿ ವಾ
ನೀ ಹಾಡ್ಕಿ ಬರೋ ಟೈಮದೊಳಗ ನಿನಗ ಬಾಗಲಾಗ ನಿಂತ ಟಾಟಾ ಬೈ ಬೈ ಮಾಡಿ ಕಳಿಸ್ತಾಳ ಅಂತ ಹ್ಯಾಂತ
ಅಷ್ಟೇ ಅಂದಿಲ್ರಿ ಅವ್ರು, ಲೇಟ್ ಆದ್ರು ಬಾಟಾನು ಅಂದಾಳ.
ಮತ್ತ ಅಷ್ಟ ಅಂಜಿಕಿನೂ ಅದ.
ಹೌದ್ರಿ ವಾ.
ಬಸಣ್ಣ ನನ್ನ ತಾಯಿ ಅಂತ ಹೆಂಗ ಹೆಚ್ಚ ಕೇಳು.
ಹೆಂಗ್ರಿ ವಾ?
ನಿನ್ನ ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, ಒಂಬತ್ತು ತಿಂಗಳ ಒಂಬತ್ತು ದಿನ ನಿನ್ನ ಹೊಟ್ಯಾಗಿಟ್ಟುಕೊಂಡು ಜಾಕಿ ಜತನ್ ಮಾಡ್ಯಾಳು ನನ್ನ ತಾಯಿ.
ದಿನ ಇದೇನ್ ದೊಡ್ಡದಾಗದ್ರಿ?
ಇದ್ಯಾಂಗ ದೊಡ್ಡದಾಗದ ನೋಡೋಣ, ಎರಡು ಕಿಲೋ ಕಲ್ಲು ಕಡ್ಕೊಂಡ್ ತಿರುಗಾಡ ಹೊಟ್ಟಿಗೆ,
ಹೌದು, ನಾವ್ ಹುಟ್ಟಿದಾಗ ಒಂದ ಕಿಲೋ ಇದ್ನ್ರಿ.
ಅದಕ್ಕ ಹಿಂಗ ಮಾಡ್ತೀನಿ.
ಹೌದು.
ಬಸಣ್ಣ, ನೀ ಧರಣಿಗೆ ಬರೋ ಕಾಲಕ್ಕ ನನ್ನ ತಾಯಿಗೆ ಸಾವಿರ ಚೋಳ ಕಡ್ದಟ್ಟ ತ್ರಾಸಾಗಿದು.
ಏನ್ರಿ ವಾ? ನಾ ಯಾಕ್ ತ್ರಾಸ್ ತಗೊಂಡಿನ ಅವ್ರಿಗೆ?
ನೀ ಏನ್ ತ್ರಾಸ್ ತಗೋ ಅಂದಿಲ್ಲ.
ಹಸನ್ಯಾ ಫೋನು ಹಚ್ಚಿಲ್ಲ, ಮೆಸೇಜ್ ಮಾಡಿಲ್ಲ, ನಮ್ಮವ್ ನನ್ನೇನ್ ಹಡಿಬೇಕಂತಂದ್ ಹಡ್ದಿಲ್ಲ.
ಮತ್ತ
ಇವ್ರು ಎದಕ್ ಹಡ್ದಾರ ಗೊತ್ತಂದ್ರ ನಮ್ಮವ್ ನಮ್ಮನ್ನ ತವ್ರ ಮಣ್ಣಿ ಕೊಬ್ಬರಿ ಬೆಲ್ಲ ತಿನ್ನುವ ಹಸಿಕಾಗಿ ಹಡ್ದಾರ ಅವ್ರು.
ಎದಕ್ಕೋ? ಏ ಬಸಣ್ಣ, ನೀ ಸಣ್ಣಾಗಿದ್ದಾಗ ಅಂಗಳದಾಗ ಆಟ ಆಡೋ ಕಾಲಕ್ಕ ಒಂದಕ್ಕೂ ಎರಡಕ್ಕೂ ಮಾಡ್ಕೊಂಡಿದ್ದಿ.
ಓಹೋ, ಏನ್ರಿಪಾ? ಹೌದ, ಏನ ಆಟ ಆಡ್ತೀನತ್ರಿ ಅವ್ ಹಸನೆ ಮಾಡ್ಕೊಂಡಿದ್ದತ್ತ ಅವಾಗ.
ಏ ಒಂದಕ್ಕೂ ಎರಡಕ್ಕೂ ಮಾಡ್ಕೊಂಡ ಕಾಲಕ್ಕ ನನ್ನ ತಾಯಿ ಅಂತಕ್ಕಂತಕ್ಕಿ ಅಡಿಗೆ ಮನ್ಯಾಗ ಕೂತ್ ಗಂಗಾಳ ಕೈಯಾಗ ಹಿಡ್ಕೊಂಡು ಊಟ ಮಾಡ್ತಿತ್ತು.
ಹೌದು, ಹಾ ಹಾ, ಹೌದ್ರಿಪ್ಪ.
ನನ್ನ ಮಗ ಹೆಸ್ಕಿ ಮಾಡ್ಕೊಂಡ ತಿಳ್ಕೊಂಡು ನಿನ್ನ ಬಂದು ಸ್ವಚ್ಛ ಮಾಡಿ ಕಣ್ಣಿಗೆ ಕಾಡಿಗೆ ಹಚ್ಚಿ ಬಾಯಿಗೆ ಬೆಣ್ಣೆ ಹಚ್ಚಿ ಏಳು ಅರ್ಬಿ ಹಾಸಿ ಏಳು ಅರ್ಬಿ ಹಚ್ಚಿ ತೊಟ್ಟರ ಹಾಕಿ ಜೋಗಳ ಹಾಡಾಡ್ಯಾಳು ನನ್ನ ತಾಯಿ.
ತಿಳ್ಕೊಂಡು ಮಾಡಿ. ಹೌದಾ? ಏನ್ ಹಾಡ್ಯಾಡ್ರಿಪ್ಪ ತಾಯಿ? ಏನ್ರಿ? ಏ ಗಪ್ರಿ ಗಪ್ರಿ, ಎತ್ತ ಬದಲಾತಾವ ಗಪ್ರಿ. ಸಣ್ಣಂಗ ಹೋಗ್ಲಿಕ್ಕ. ಹೋ ಹೋ ಅನ್ರಿ. ಹೋ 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 ಕಾಕ
ತಾಯಿ ಹೆಂಗ ಜೋಗಳ ಹಾಡ ಹಾಡ್ತಾಳ ಕೇಳು.
ಹೆಂಗ ಹಾಡ್ಯಾಡ್ರಿಪ್ಪ ಜೋಗಳ ಹಾಡ?
ಆಡಿ ಬಾಣನ ಕಂದ ಅಂಗಾರ ತೊಳೆದೇನ, ತೆಂಗಿನ ನೀರು ತಕ್ಕೊಂಡು ಬಂಗಾರದ ಮಾರಿ ತೊಳೆದನಂತ ನನ್ನ ತಾಯಿ ಜೋಗಳ ಹಾಡಾಡ್ಯಾಳು ಬಸಣ್ಣ.
ಹೌದಾ? ಅಕ್ಕವ್ರು ನಿಮಗೊಂದು ಮಾತು ಹೇಳ್ತಾನ, ತಾಯಿ ಜೋಗಳ ಹಾಡ ಅವಾಗ ಹಾಡ್ಯಾಳ ಸಣ್ಣಾಗಿದ್ದಾಗ, ಈಗ ಬ್ಯಾರೆ ಹಾಡಾಕತ್ತಾಳ ಹಸನ್ಯಾ.
ಏನೋ ಮತ್ತೀಗ ಏನತ್ತು?
ಕುರ್ಸಲ ನಿನ್ ಹೆಂಡ್ರ ಮಕ್ಕಳ ಕರ್ಕೊಂಡ್ ಕಬ್ಬಿನ ತೋಟಿಗ್ರ ಹೋಗು, ಇಲ್ಲ ಇಟೈಗ್ ಬಟ್ಟಿಗ್ರ ಹೋಗತ್ತಿಂಗ್ ಲಟ್ಕಿ ಮುರಿ ಹಾಕತ್ತಾಳ್ರಿ.
ಅದಕ್ ನಿನಗ ತಾಯಿ ಅಂದ್ರ ಹೊಟ್ಯಾಗ ಬೆಂಕಿ.
ಹೌದು, ಸಿಟ್ಟು ಬರುವತ್ತನ ಹಸನ್ಯಾ.
ಬಸಣ್ಣ ನಮ್ಮ ನಿಮ್ಮಂತವ್ರು ಅಷ್ಟೇ ಅಲ್ಲ, ದೊಡ್ಡ ದೊಡ್ಡ ಜಾನಪದ ಕವಿಗಳು ಹೇಳ್ಯಾರ.
ಯಾರು ಹೇಳ್ರಿವಾ? ಹೆಂಗ ಹೇಳ್ರಿವಾ?
ಹೆಂಗ ಕೇಳು.
ಹೇಳ್ರ.
ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದಲ್ಲಿ ಕಾಣ, ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದಲ್ಲಿ ಕಾಣ. ಹಣದ ತಾಯಿನ ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಸಿಗುತ್ತಾಳೇನು.
ಟೂ ಸಿಗೋ ಎಲ್ಲಾ ಸುಳ್ಳು ಹಸನೆ ಇದೆ.
ಇದೆಲ್ಲ ಸುಳ್ಳ.
ಜಾನಪದ ಕವಿಗಳು ತಾಯಿ ಮ್ಯಾಗ ಅಷ್ಟೇ ಬರ್ದಿಲ್ರಿವ, ಹೆಂಡ್ರಿ ಮ್ಯಾಗೂ ಬರ್ದಾರ.
ಮತ್ತ ಹೆಂಡತಿ ಮ್ಯಾಗೂ ಬರದಾರ ಹೆಂಗೋ ಹೇಳು.
ಯಾವ್ದಲ್ರಿಪ್ಪ ಕೇಳ್ರಲ್ಲ. ಏ ಮಾಡ್ಕೊಂಡ ಹೆಂಡತಿ ತೀರಿ ಹೋದ ಮೇಲೆ ಮತ್ತೆ ಸಿಗುತ್ತಾಳೇನು? ಏ ಮಾಡ್ಕೊಂಡ ಮಡದಿ ತೀರಿ ಹೋದ ಮೇಲೆ ಮತ್ತೆ ಸಿಗುತ್ತಾಳೇನು? ಅಕ್ಕಿ ಮರಳಿ ಬರುತ್ತಾಳೇನು? ಮತ್ತೊಂದ ಮದುವೆ ಆಗ್ಬೇಕಂದರ ಮಕ್ಕಳು ನಮ್ಮ ತಪ್ಪು ನಮ್ಗ ಗೊತ್ತ, ನಿಮಗೇನು ಗೊತ್ತಾಕತ್? ಬರೇ ಬಡಿದಂತ ಕಲ್ತವ್ರ ನೀವು.
ಏ ಬಸಣ್ಣ,
ಯಾಸನೆ ಅವನಿಟ್ಟು ಸುಂಬಳ ವರ್ಷಲ
ಬಸಣ್ಣ ಇಷ್ಟೆಲ್ಲಾ ಕೂಡಿದ್ದ ದೈವದ ಮುಂದೆ ಹೆಂಡತಿ ಸೌಂಡ್ ಅಳ್ತಿಲ್ಲ, ನಾಚಿಕ್ ಬರಂಗಿಲ್ಲ ನಿನಗ?
ನನಗ್ ನಾಚಿಕ್ ಬರಲ್ರಿ, ಅಳು ಬರ್ತದ್ರಿ.
ಬಸವಣ್ಣ ಬಾಳ ಹೇಳಿ ಬಾಳ ಮಾತಾಡಿ ದೈವಕ್ಕೂ ಬ್ಯಾಸರ ಆಗ್ಬಾರ್ದು.
ಏನ್ರಿ ವಾ ಆಗ್ಬಾರ್ದ್ರಿಪ್ಪ.
ನಿನಗ ಕೊಡವಾಗಿ ಒಂದೇ ಮಾತು ಕೇಳ್ತೀನಿ.
ನೀವು ಆರ್ ತಾಸ್ ರಾತ್ರಿಯಾಗೆ ಬಿಸಿ ಕೇಳ್ರಿ, ನನಗ ಇಲ್ಲಿ ನನಗ ಅಷ್ಟ ಅನ್ಬೇಡ್ರಿ ನೀವು ಹೆಂಡತಿ ಹೆಚ್ಚ.
ಮತ್ತ
ಈ ಹಸನ್ಯಾಗ, ಉಷ್ನ್ಯಾಗ, ಗುಲಾಬ್ಗ, ಪಾತಿಮಾಗ, ಮತ್ತ ಇಲ್ಲಿ ಕೂತಂತ ಅಣ್ಣಗಳಿಗೆ, ತಮ್ಮಗಳಿಗೆ, ನಮ್ಮ ಹಾಲು ಅಣ್ಣಾಗ ಏ ಎಲ್ಲಾರಿಗೂ ಹೆಣ್ತೀನಿ ಹೆಚ್ಚ.
ಮತ್ತ ನಮ್ ಪಟ್ಟಗಳ ಕಾಕಗಳಿಗೆ
ಏ ಆ ಪಾರ್ಟಿ ನಾ ಕಬಲಿ ಕೊಡಂಗಿಲ್ರಿ.
ಯಾಕೋ
ಆ ಪಾರ್ಟಿ ಯಾಕಡೆ ಹೊಳ್ತತ್ ಹೇಳಕ್ ಬರಲ್ಲ ಅದು.
ಬಸಣ್ಣ, ನಿನಗ ಕೊನೆದಾಗಿ ಒಂದು ಮಾತು ಕೇಳ್ತೀನಿ.
ಏನ್ರಿಪ್ಪ ಕೇಳ್ರಲ್ಲ
ನೀ ಎಷ್ಟಿರ್ತಾ ಇಟ್ಟ ದೊಡ್ಡವಾಗಿ ಈ ಮೇಕಳಿ ಗ್ರಾಮಕ್ಕೆ ನೀ ಡಗ್ಗ ಬಾರ್ಸಕ್ ಬರ್ಬೇಕಾದ್ರ ಏನ ತಾಯಿ ಹಾಲು ಕುಡಿದು ಬೆಳೆದ ದೊಡ್ಡವಾಗಿದ್ಯೋ ಮತ್ತ
ಆಗಿ ಹೌದ್ರಿಪ್ಪ. ಏ ಏ ಹಾದಿ ಬೇರೆ ಇಡ್ತ ಸ್ನೇಹ ಇದು. ಇವು ಜಲ್ಸಿ ಆಕಳ ಕುಡ್ದು ಬೆಳ್ದಾನತ್ರಿ.
ನೀ ಏನು ಕುಡಿದು ಬೆಳೆದಿ?
ನಾ ಹುಟ್ಟಿದ ಪೆಟ್ಟಿಗೆ ಸಕ್ಕರೆ ನೀರು ಕುಡ್ದನ್ರಿ, ಹಾಲು ಕುಚ್ಬಿ ನೈ.
ಬಸವಣ್ಣ, ಭಂಡಾರ ಅಂದ್ರ ಬೆಂಕಿದ್ದಂಗ ಸತ್ಯ ಸಿದ್ಧರ ಶಿವಸ್ಥಾನದೊಳಗ್ ಕುಂತ ಸುಳ್ಳು ಹೇಳ್ಬೇಡ.
ಏನ್ರಿ ವಾ ಪೂರ ಬಿಗಿ ಹಾಕಿರ ಸ್ನೇಹವರು. ಅಕ್ಕವ್ರ ನಿದ್ದ ಗನ್ನಾಗ ತುಸು ತುಸುನ ಕುಡ್ದನ್ರಿ.
ಹ್ಮ್ ಕುಡ್ದಿಲ್ಲ.
ಏ ಕುಡ್ದನ್ರಿಪ್ಪ.
ಅದಕ್ಕೆ ಜಗತ್ತಿನೊಳಗ ತಾಯಿ ತಂದೆನಂತವ್ರು ಬಹಳ ಶ್ರೇಷ್ಠ ಅದಾರ ಬಸಣ್ಣ.
ಆದ್ರೂ ತಾಯಿ ಗುಣ ಬಾಳ ಹೇಸದವ್ರಿ.
ಆದ್ರೂ ತಾಯಿ ಗುಣ ಹೇಷ, ಮತ್ ಯಾರ ಗುಣ ಚಲೋನೋ?
ಹೌದ್ರಿ ವಾ. ಹೆಂಡತಿ ಗುಣ ಬಾಳ ಚಲೋ ಅದಾವ ಸ್ನೇಹ.
ತಾಯಿ ಗುಣ ಹೇಷ ಅಂದಲ್ಲಿ ಹೆಂಗ ಹೇಳು?
ಕೇಳ್ರಲ್ಲ, ಮಗಳ ಮಕ್ಕಳವ್ರ ಹೆಗಲ ಮ್ಯಾಗ ಕುಣಸೋತಾರು, ನಮ್ಮ ಮಕ್ಕಳ ದರ ದರ ಎಳ್ದಾಡ್ತಾರ ಹಿಂಗ.
ಹಾ, ಇದ್ರಿಗೆ ಬಂದವರು ಏನತ್ತು?
ಕೇಳ್ತಾರ್ರಿ, ಎಕ್ಕ ಇದು ಮ್ಯಾಗಿಂದ ಎರ್ದು ತಳಗಿಂದ ಎರ್ದು ಮಗು ಮೊದ್ಲೊಂದು ಅಕ್ಕರಿ ನಾನು ಹಾಕ್ಯಂದು.
ಮ್ಯಾಗಿಂದು ತೆಳಗಿಂದು.
ಇಂಥ ಗುಣಗಳು ತಾಯಿ ತಕದಾವ ತಿಳ್ಕೊಂಡ್ರಿ.
ಹಾ
ಒಂದ್ ಮನ್ಯಾಗ ಹುಡ್ಸ್ಯಾರ, ಒಂದ್ ಮನ್ಯಾಗ ತಂದು ದೂರ ತುರ್ಕ್ಯಾರ ಕಲ್ಲುದು ಉಗಿದಿರುವ ಮತ್ತೆ ಇವು.
ಬಸವಣ್ಣ, ಅಲ್ಲಿ ದೂರ ನಮ್ಮ ಅವ್ವಗಳು ಕುಂತಾರ, ಏನಂತದ್ ಗೊತ್ತೈತನ ಅವ್ರ ನಿನಗ?
ಏನ್ರಿ ವಾ ಅವ್ರ ಮನಿಗ್ ಹೋಗ್ಕಾರತ್ರಿ, ನಾ ಧಾರಾವಾಹಿ ಚಾಲು ಹಾಕೋತ್ರಿ.
ಏ ಹೇಳುದ್ರ ಕೇಳು.
ಕೇಳ್ರಿಪ್ಪ.
ತಂಗಿ ಏನಕ ಹಾಡ್ಯಾಡ್ಕೊಂಡು ಅಳ್ತಿದ್ ನೋಡು ಬಶ.
ಏ ಅವರು ಬಶಾನ ಅಂದ್ರಿ.
ಇಲ್ಲ ಬ್ಯಾರೆ ಬೇರೆ ಅಂದಾರ ನಿನಗ.
ಹೌದ್ರಿಪ್ಪ.
ಒಂದಿಟ್ಟ ಆ ಕಡೆ ದಡ್ಡಿ ಮರಕ್ ಕಳ್ಸತ್ತೋ ನಿನಗ ಆರತಿ ಮಾಡ್ತಾರತ್ತ ಆರತಿ.
ಹಸನ್ಯ ಒಟ್ಟ ನೋಡುದು ಬೇಡ, ಒಂದ್ ಕಡೆ ಚಪ್ಪಲ್ದಾಗ ಇಟ್ಟ ಆರತಿ ಮಾಡ್ತಾರ ಮೊಮ್ಮಗನ.
ಯಾಕೋ ಪಕ್ಕಾ ಗೊತ್ತಾಗ್ಯದ.
ಹೌದು.
ಅದಕ್ಕ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ನನ್ನ ದೈವಕ್ಕೂ ಕೂಡ ಏನು ವಿನಂತಿಪ್ಪ ಅಂತ ಕೇಳಿದ್ರ, ಮುಪ್ಪಿನ ಕಾಲಕ್ಕೆ ನಿಮ್ಮ ತಾಯಿ ತಂದೆನಂತವ್ರು ನಿಮ್ಮ ತಾಯಿ ತಂದೆ ಎಲ್ಲ ಹೊಟ್ಟಿಲ ಹುಟ್ಟಿದ ಮಕ್ಕಳು ತಿಳ್ಕೊಂಡು ಜಾಕಿ ಮಾಡ್ರಿ.
ಹಾ ಹಾ ಏನ್ರಿಪ್ಪ? ಹೌದು.
ಸತ್ತ ಕಾಲಕ್ಕೆ ಮಣ್ಣು ಕೊಡ್ರಿ. ಆ ಭಗವಂತ ನಿಮಗೊಂದು ಸದಾ ರೊಟ್ಟಿ ದುರುಡಿಯೊಳಗಿಟ್ಟಿರ್ತಾನ ಪುಣ್ಯಾತ್ಮರೇ.
ಹೌದ್ರಿಪ್ಪ.
ಅದಕ್ಕ ಇರ್ಲಿ ಬಸನ್ನ, ಬಾಳ ಹೇಳಿ ಬಾಳ ಮಾತಾಡಿ ದೈವಕ್ಕೂ ಬ್ಯಾಸರ ಆಗ್ಬಾರ್ದು.
ಆಗ್ಬಾರ್ದ್ರಿಪ್ಪ.
ಈ ಕ್ಯಾಲಿ ದಾಟಿ ಹೆಂಗ ಕೇಳು.
ಹೇಳ್ರಲ್ಲ.